ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಸವಣ್ಣನೇ ಗುರು ಎನಗೆ, ಬಸವಣ್ಣನೇ ಲಿಂಗವೆನಗೆ, ಬಸವಣ್ಣನೇ ಜಂಗಮವೆನಗೆ, ಬಸವಣ್ಣನ ಚಿದ್ಗರ್ಭದೊಳಗೆ ಕುಳಿತಿದ್ದ ನಾನು ಬಸವ ಬಸವ ಎನ್ನುತ್ತಿದ್ದೆನಯ್ಯ ಅಖಂಡೇಶ್ವರ. ಬಸವನ ನಾಮವು ಕಾಮಧೇನು ಕಾಣಿರೋ, ಬಸವನ ನಾಮವು ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವು ಪರುಷದ ಕನಿ ಕಾಣಿರೋ, ಬಸವಾಕ್ಷರವೆಂಬ ಹಡಗವನೇರಿ ಬಸವ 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 ಎಂದು ಭವಸಾಗರವ ದಾಟಿದೆನಯ್ಯ ಅಖಂಡೇಶ್ವರ ಅಂಥೇಳಿಕಾರ. ಜಗಜ್ಯೋತಿ ಬಸವಣ್ಣನ ಮಹಿಮೆಯನ್ನು ಎತ್ತಿ ತೋರಿಸುವಂತಹ ಸುಂದರವಾದಂತಹ ವಚನವನ್ನು ಸಜ್ಜಲಗುಡ್ಡದ ಮಾತೆ ಶರಣಮ್ಮನವರು ದಿನನಿತ್ಯವೂ ಸಹಿತ ಪಠಿಸ್ತಿದ್ರಂತ ನೋಡ್ರಿ. ಬಸವಣ್ಣನ ನಾಮವನ್ನು ಬಿಟ್ಟರೆ ಅವರ ಉಸಿರನ ಇದ್ದಿದ್ದಿಲ್ಲ. ಪ್ರತ್ಯಕ್ಷ ಬಸವಣ್ಣನನ್ನು ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯಲ್ಲಿ, ಪ್ರತ್ಯಕ್ಷ ಅಲ್ಲಮ ಪ್ರಭುಗಳನ್ನು ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯಲ್ಲಿ, ಪ್ರತ್ಯಕ್ಷ ಅಕ್ಕ ಮಹಾದೇವಿಯನ್ನು ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯಲ್ಲಿ ಕಂಡ್ರು. 12ನೇ ಶತಮಾನದೊಳಗೆ ಬಸವ ತತ್ವ ಏನು ಮಾಡಿತಪ್ಪ ಅಂದ್ರೆ ಕಲಿಯುಗವನ್ನು ಕೃತಯುಗವನ್ನಾಗಿ ಬದಲಿಸಬೇಕಂತ ಹೇಳಿಕಾರ ಪಣ ತೊಟ್ಟು ಜಗತ್ತಿನೊಳಗೆ ತುಂಬಿದಂತಹ ಅಜ್ಞಾನವನ್ನು ಕಳೀಲಿಕ್ಕೆ ಪ್ರಯತ್ನ ಮಾಡಿತು. ಸಮಾಜದೊಳಗಿದ್ದಂತಹ ಮೇಲು ಕೀಳು ಅನ್ನುವಂತಹ ಭಾವವನ್ನು ಒರೆದು ಹಾಕಕ್ಕೆ ಪ್ರಯತ್ನ ಮಾಡಿತು. ಎಲ್ಲರೂ ಒಂದದೆರಪ್ಪ, ಯಾವ ತಾರತಮ್ಯವನ್ನೂ ಮಾಡಬೇಡ್ರಿ, ಒಂದಾಗಿ ಬಾಳಿ ವಿಶ್ವಶಾಂತಿಯನ್ನು ನೆಲೆಸ್ರಿಪ ಅಂತ ಹೇಳ್ಕಾರ ಏನು ಆ ಬಸವ ತತ್ವ ಹೇಳಿತ್ತು, 20ನೇ ಶತಮಾನದೊಳಗೆ ಆ ತತ್ವವನ್ನು 100ಕ್ಕೆ 100 ಚಾಚೂ ತಪ್ಪದೇ ಪರಿಪಾಲನೆ ಮಾಡಿ ಸಾಕ್ಷಾತ್ ಆ ಬಸವಾದಿ ಪ್ರಮಥರ ಸ್ವರೂಪರಣ ಆಗಿ ನಿಂತಹ ಮಹಾಮಹಿಮರು ಅಂದ್ರೆ ಹುನಗುಂದ ತಾಲೂಕಿನೊಳಗೆ ಬರುವಂತಹ Sajjalagudda Sharanamma ತಾಯಿಯವರು. ಶರಣಮ್ಮ ತಾಯಿಯವರು ಯಾವಾಗಲೂ ಸಹಿತ ಬಸವ ನಾಮವನ್ನು ಉಚ್ಚರಿಸ್ಕೋತ ಇರ್ತಿದ್ರು. ಆ ತಾಯಿ ಶರಣಮ್ಮನನ್ನು ಪ್ರತ್ಯಕ್ಷ ಅಕ್ಕ ಮಹಾದೇವಿ ಅಂತ ಹೇಳ್ಕಾರ ವಿಶೇಷವಾಗಿ ಗುಣಗಾನವನ್ನು ಮಾಡ್ತಾರೆ. ಯಮುನಮ್ಮ ಅಂತ ಹೇಳ್ಕಾರ ಆ ತಾಯಿಯ ಹೆಸರು. ಹಾಲು ಮತದೊಳಗೆ ಜನ್ಮವನ್ನು ತಾಳಿದಳು. ಗುಡದೂರಿನ ದೊಡ್ಡ ಬಸವಾರ್ಯರ ಒಂದು ಕೀರ್ತಿಗೆ ಮರುಳಾಗಿ ಅವರ ಪಾದ ಸೇವೆಯನ್ನು ಅನನ್ಯವಾಗಿ ಮಾಡಿದ್ಲು. ದೊಡ್ಡ ಬಸವಾರ್ಯರ ಕರುಣಾದೃಷ್ಟಿ ಯಮನಮ್ಮನ ಮೇಲೆ ಬಿತ್ತು. ಮೊದಲ ಮೊದಲ ವಿಭೂತಿ ಮಂತ್ರ ಗಟ್ಟಿಯನ್ನು ಲಿಂಗವನ್ನಾಗಿ ಕೊಟ್ಟು ಇದನ್ನು ಪೂಜಿಸುವಂತ ಹೇಳಿದರು. ಮುಂದೆ ಆ ತಾಯಿಯ ನಿಷ್ಠೆಯನ್ನು, ಆಕೆ ಒಳಗಿದ್ದಂಥ ಜ್ಞಾನವನ್ನು ಗುರುತಿಸಿದಂಥ ದೊಡ್ಡ ಬಸವಾರ್ಯರು ಇಷ್ಟಲಿಂಗವನ್ನು ನೀಡಿ, ಇವತ್ತಿನಿಂದ ನೀನು ಯಮುನಮ್ಮನಲ್ಲವಾ ಶರಣಮ್ಮ ಅಂತ ಹೇಳ್ಕಾರ ಆ ತಾಯಿಗೆ ನಾಮಕರಣವನ್ನು ಮಾಡಿದಂಥ ಪುಣ್ಯಾತ್ಮರು ದೊಡ್ಡ ಬಸವಾರ್ಯ ಅಪ್ಪನವರು. ಮಹಾತ್ಮರ ಜೀವನ ಚರಿತ್ರೆಗಳನ್ನು ಕೇಳಿಬಿಟ್ರೆ ಮೈ ರೋಮಾಂಚನವಾಗತೈತಿ. ದುಃಖದಿಂದ ಕೂಡಿರುವಂತಹ ಈ ಜೀವನದೊಳಗೆ ಯಾವುದೋ ಒಂದು ಮೂಲೆ ಒಳಗೆ ಸಂತೋಷ ಅನ್ನೋದು ಎದ್ದು ಕಾಣ್ತೈತಿ ಇಂತಹ ಮಹಾತ್ಮರ ಚರಿತ್ರದೊಳಗೆ. ಸಂಸಾರ ಬಲು ದುಸ್ತರ ಅಂತ ಹೇಳಿದಾರ. ಈ ದುಸ್ತರವಾದಂತಹ ಸಂಸಾರದೊಳಗೆ ಸುಖ ಅನ್ನೋದೆಲ್ಲರ ಸಿಗತಿತ್ತಪ್ಪ ಅಂದ್ರೆ ಇಂತಹ ಮಹಾತ್ಮರ ಜೀವನ ಚರಿತ್ರದೊಳಗೆ ಸಿಗತೈತಿ ಅಂತ ಹೇಳ್ಕಾರ ನನಗನಿಸ್ತೈತಿ. ಎಷ್ಟು ಸಮಾಜದೊಳಗಿದ್ದಂತಹ ಕಷ್ಟಗಳನ್ನು ಎದುರಿಸಿ ಧೈರ್ಯದಿಂದ ಅವುಗಳನ್ನು ಮೆಟ್ಟಿ ನಿಂತು ಸಾಕ್ಷಾತ್ ದೇವರನ ಆಗಿ ಹೋದಂಥ ಪುಣ್ಯಾತ್ಮರು ಈ Sajjalagudda Sharanamma ತಾಯಿಯವರು.
ಶಿವಾಚಾರದಲ್ಲಿ ಶಿವಲೋಕ ಕಂಡ ಸದ್ಗುರು ದೊಡ್ಡ ಬಸವಾರ್ಯರ ಪದತಲದೊಳಗೆ ಕುಳಿತು 20 ವರ್ಷಗಳಿಗಿಂತಲೂ ಅಧಿಕ ಕಾಲ ಅತ್ಯುಗ್ರ ಸಾಧನೆಯನ್ನು ಮಾಡಿದಂಥ ಯಮನಮ್ಮ ಗುರುವಿನಿಂದ ದೀಕ್ಷೆ ರಕ್ಷೆ ಪಡೆದು ಶಿವದೀಕ್ಷೆ ಹೊಂದುವುದರೊಂದಿಗೆ ಶರಣಮ್ಮನವರಾದರು ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಹೇಳ್ತಾರೆ. ಜಾಗತಿಕ ಮಹಾಪುರುಷರ ಮಾಲಿಕೆಯಲ್ಲಿ ಮಹಾಶಕ್ತಿಯಾಗಿ ತೇಜಪುಂಜವಾಗಿ ಶೋಭಿಸಿದಂತಹ ಬಸವಣ್ಣನವರ ಕ್ರಾಂತಿಕಾರಕ ನಡೆಯ ಬಗೆಗಿನ ಗುರುಬೋಧನೆಯಿಂದ ವಚನ ಗ್ರಂಥಗಳ ಅಧ್ಯಯನ ಮನನದಿಂದ ಕಾರಣಿಕ ಪುರುಷ ಬಸವೇಶ್ವರರ ಉಜ್ವಲ ಪ್ರಭಾವ ತಾಯಿಯವರ ಚಿತ್ತಭಿತ್ತಿಯ ಮೇಲೆ ಪ್ರಬಲವಾದ ಅಚ್ಚನ್ನು ಮೂಡಿಸಿತ್ತು ಅಂತ ಹೇಳ್ತಾರೆ. ಗುರುಗಳಾದಂಥ ದೊಡ್ಡ ಬಸವಾರ್ಯರು ಬಸವಣ್ಣನವರನ್ನು ಕುರಿತು, ಬಸವ ತತ್ವವನ್ನು ಕುರಿತು ಮಾಡಿದಂಥ ಬೋಧನೆ, ತಾಯಿಯವರು ಮಾಡಿದಂಥ ಅಧ್ಯಯನ, ಇವೆರಡು ಬಸವಣ್ಣನನ್ನು ಅವರ ಹೃದಯದೊಳಗೆ ಅಚ್ಚಾಗಿಸ್ಬಿಟ್ಟಿತ್ತಂತ ನೋಡ್ರಿ. ತನ್ನ ಅಂತಃಸತ್ವದಿಂದ ಪುಟಿದೇಳುತ್ತಾ ಎದೆಗಾರಿಕೆಯಿಂದ ಹೆತ್ತವರನ್ನು ಎದುರು ಹಾಕಿಕೊಂಡು ತನ್ನ 8ನೇ ವಯಸ್ಸಿನೊಳಗೆ ಬಸವಣ್ಣನವರು ಹೆಂಗೆ ಬಯಲಿಗೆ ಬಿದ್ದು ಈಶಾನದೇವ ಮತ್ತು ಜಾತವೇದ ಮುನಿಗಳ ದೀಕ್ಷೆಯನ್ನು ಪಡ್ಕೊಂಡು ಕೂಡಲ ಸಂಗಮನ ರಕ್ಷಣೆಯನ್ನು ಹೊಂದಿ ಪರಮಸತ್ಯವನ್ನು ಜಗದ ಕಲ್ಯಾಣಕ್ಕಾಗಿ ಹರಡಿದ್ರಲ್ಲ, ಅಂತಹ ಬಸವಣ್ಣನವರ ಒಂದು ಪ್ರಭಾವ ತಾಯಿ Sajjalagudda Sharanamma ಮ್ಯಾಲ ವಿಶೇಷವಾಗಿ ಆಗಿತ್ತು ನೋಡ್ರಿ. ದಯವೇ ಧರ್ಮದ ಮೂಲವೆಂದು ಗಡಿಸಿ ಧರ್ಮಾಂಗದಲ್ಲಿ ನೈತಿಕ ಪ್ರಾಣವನ್ನು ತುಂಬಿ ಧರ್ಮದ ದೃಷ್ಟಿಯನ್ನು ವಿಶಾಲಗೊಳಿಸಿದ್ದಂಥ, ಅಜ್ಞಾನವೇ ಜ್ಞಾನವಾಗಿದ್ದಂಥ ಆ ಕಾಲದೊಳಗೆ ಕಲಿಯುಗವನ್ನು ಕೃತಯುಗನ್ನಾಗಿ ಮಾಡಬೇಕಂತ ಹೇಳಿಕಾರ ಕಂಡರಿಯದ ಕ್ರಾಂತಿಯ ಕಿಡಿಯನ್ನು ಹೊತ್ತಿಸಿ ತನ್ನ ಲೋಕೋತ್ತರ ವ್ಯಕ್ತಿತ್ವದಿಂದ ಕಡಿಮೆ ಕಾಲದಲ್ಲಿಯೇ ಜಗಜ್ಯೋತಿಯಾಗಿ ಬೆಳಗಿದಂತಹ ಬಸವಣ್ಣನ ಒಂದು ಪ್ರಭಾವ ತಾಯಿ ಶರಣಮ್ಮನವರ ಮ್ಯಾಲ ವಿಶೇಷವಾಗಿ ಆಗಿತ್ತು. ಬಸವಣ್ಣನವರು ಯಾವಾಗಲೂ ಸಹಿತ ಜಗತ್ತಿನ ಮೇಲು ಕೀಳುಗಳನ್ನು ಕಂಡು ಮರುಗಿದ್ರು. ಎಲ್ಲರಿಗೂ ಸಮಾನವಾದಂತಹ ಸ್ಥಾನವನ್ನು ನೀಡಬೇಕಂತ ಹೇಳಿ ಏನು ಮಾಡಿದ್ರಂದ್ರೆ ತಮ್ಮ ಜೀವನವನ್ನು ಸವಿಸಿದ್ರು ಅಂತ ಹೇಳಿಕಾರ ಬಸವಣ್ಣನವರ ಒಂದು ಚರಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗತೈತಿ. ಶರಣಮ್ಮ ತಾಯಿಯವರು ವಿಶೇಷವಾದಂತಹ ಒಂದು ಜ್ಞಾನದ ಶಕ್ತಿಯಾಗಿದ್ದರು ಅವರು. ಜಗತ್ತನ್ನು ಆಳುವಂತಹ ಒಂದು ಚೈತನ್ಯ ಆ ತಾಯಿ ಶರಣಮ್ಮನ ರೂಪದಿಂದ ಧರೆಗೆ ಇಳಿದು ಬಂದಿತ್ತು. ಅಖಂಡವಾದಂತಹ ತಪಸ್ಸನ್ನು, ಅಖಂಡವಾದಂತಹ ಅನುಷ್ಠಾನವನ್ನು ಮಾಡಿ ಅಖಂಡ ಸ್ವರೂಪವನ್ನು ತಾಳಿದಂಥ ಪುಣ್ಯಾತ್ಮರಾಗಿ ಮೆರೆದರು ಸಜ್ಜಲಗುಡ್ಡದ ತಾಯಿ ಶರಣಮ್ಮನವರು. ಅವರನ್ನು ಕುರಿತು ಹೇಳ್ತಾರೆ, ಮಹಾದೇವಿಯನ್ನು ಮನೆಯನ್ನು ತ್ಯಜಿಸಿ ಕಲ್ಯಾಣಕ್ಕೆ ಹೊರಟು ನಿಂತಳು. ಶರಣಮ್ಮ ಹುಟ್ಟೂರು ತ್ಯಜಿಸಿ ಗುರು ಸಾನ್ನಿಧ್ಯದಲ್ಲಿ ನಿಂತಳು ಅಂತ ಹೇಳ್ತಾರೆ. ಮಹಾದೇವಿ ಚನ್ನಮಲ್ಲಿಕಾರ್ಜುನನನ್ನು ಪತಿ ಅಂತ ಹೇಳ್ಕಾರ ಪರಿಭಾವಿಸಿದಳು. ಶರಣಮ್ಮ ಲಿಂಗಪತಿಯನ್ನೇ ಪರಿಭಾವಿಸಿ ಬೆಳೆದಳು. ಮಾದೇವಿ ಲೋಕದ ನಿಂದೆಯ ಸಹಿಸಿ ಪುಟಕ್ಕಿಟ್ಟ ಚಿನ್ನವಾದಳು. ಶರಣಮ್ಮ ಲೋಕದ ನಿಂದೆ ನುಂಗಿ ಪರಮ ಅವಿಚ್ಛಿನ್ನವಾದಳು. ಮಾದೇವಿ ಕಲ್ಯಾಣದ ಹಿರಿತನದ ಶಕ್ತಿ ನೀನೇ ಎಂದು ಅಲ್ಲಮನ ಬನ್ನಿಸಿದಳು. ಶರಣಮ್ಮ ನವಕರ್ನಾಟಕದ ಶಿವಕಲಶ ಎಂದು ಅನೇಕ ಶಿವಯೋಗಿಗಳು ಕೊಂಡಾಡಿದರು ಅಂತ ಹೇಳ್ತಾರೆ. ಶರಣಮ್ಮ ತಾಯಿಯನ್ನು ಭೇಟಿಯಾಗಬೇಕಂಥೇಳಿ ಅನೇಕ ಮಹಾತ್ಮರು ಬಂದರು ಸಜ್ಜಲಗುಡ್ಡಕ್ಕೆ. ತಾಯಿಯ ಒಂದು ಮುಖಕಳೆಯನ್ನು, ತಾಯಿಯ ಒಂದು ಕರುಣಾದೃಷ್ಟಿಯನ್ನು, ತಾಯಿಯ ಒಂದು ವಾತ್ಸಲ್ಯವನ್ನು ನೋಡಿ ಆಕೆಯ ಶ್ರೀಚರಣಕ್ಕೆ ಜಗದ್ಗುರುಗಳು ಸಹಿತ ಶರಣಾಗಿಬಿಟ್ರು. ನಮ್ಮ ಹೆತ್ತ ತಾಯಿಯನ್ನು ಕಂಡಂಥ ಅನುಭವ ನಮಗೆ ಆಯಿತು. ಅಧ್ಯಾತ್ಮ ಲೋಕದ ತಾಯಿ ಅಂತ ಹೇಳಿಕಾರ ಆ ಸಜ್ಜಲಗುಡ್ಡದ ಶರಣಮ್ಮನನ್ನು ಎಲ್ಲ ಮಹಾತ್ಮರು ಸಹಿತ ಕೊಂಡಾಡಿದರು ನೋಡ್ರಿ. ಶರಣಮ್ಮನವರು ಯಾವಾಗಲೂ ಸಹಿತ ತಮ್ಮ ಸಾಧನೆ ಒಳಗನ ಇರ್ತಿದ್ರು. ಅವರ ಅಂತಃಕರುಣ ವಾತ್ಸಲ್ಯದಿಂದ ತುಂಬಿ ತುಳುಕುತ್ತಿತ್ತು ಮತ್ತು ಅತ್ಯಂತ ಜ್ಞಾನಭರಿತರಿದ್ದರು ಅವರು.
ವಿದ್ಯಾಲಯಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಡಾಕ್ಟರೇಟ್ ಪಡೆದಂಥ ಅನೇಕ ಜನ ಪಂಡಿತರು ಕೆಲವೊಂದು ಗ್ರಂಥದಲ್ಲಿದ್ದಂತಹ ಕ್ಲಿಷ್ಟತೆಗಳನ್ನು, ಕೆಲವೊಂದು ವಚನಗಳಲ್ಲಿದ್ದಂತಹ ಕ್ಲಿಷ್ಟತೆಗಳನ್ನು ದೂರ ಮಾಡ್ಕೊಳ್ಬೇಕಾದ್ರೆ ಏನೋ ಅಭ್ಯಾಸ ಅಂದ್ರೆ ವಿದ್ಯಾಭ್ಯಾಸ ಮಾಡದೇ ಇದ್ದಂತಹ ತಾಯಿ ಶರಣಮ್ಮನವರಂತೆ ಬಂದ ತಮ್ಮ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡು ಹೋಗುತ್ತಿದ್ದರು ಅಂದ್ರೆ ಸಜ್ಜಲಗುಡ್ಡದ ತಾಯಿ ಶರಣಮ್ಮನವರ ಸ್ಥಿತಿ ಎಂಥದ್ದಿತ್ತು ಅಂತ ಹೇಳ್ಕಾರ ನಾವಿಲ್ಲಿ ಊಹಿಸಬಹುದು. ತಾಯಿ ಶರಣಮ್ಮನವರು ಈ ವಿಶ್ವ ಕಂಡಂಥ ವಿಶ್ವಮಾತೆ ಅಂತಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ಅನಿಸ್ತೈತಿ. ಒಬ್ಬರು ಸಣ್ಣ ವಯಸ್ಸಿನೊಳಗನ ಅವರಿಗೆ ದೊಡ್ಡ ಪೀಠ ಸಿಕ್ಕಿತ್ರಿ, ಮರಿದೇವ್ರಂತಾರಲ್ಲ ಅವರಿಗೆ. ಅವ್ರದ್ದು ಪಟ್ಟಾಭಿಷೇಕ ಇತ್ತು. ಅವರು ಯಾವ ಅಧ್ಯಯನವನ್ನು ಮಾಡಿದ್ದಿಲ್ಲ ಮತ್ತು ಅವ್ರದ್ದೇನೋ ಪೂರ್ವಜನ್ಮದ ಪುಣ್ಯದ ಫಲ ಬರೀ 25 ವರ್ಷದೊಳಗನ ಅವ್ರಿಗೆ ದೊಡ್ಡ ಮಠದ ಒಂದು ಪಟ್ಟಾಧಿಕಾರ ಬಂದಿತ್ತು. ಸ್ವಲ್ಪ ಅಹಂಕಾರ ಬಂದಿತ್ತು ಅವರಿಗೆ, ನಾ ಇಷ್ಟು ಸಣ್ಣ ವಯಸ್ಸಿನೊಳಗೆ ಇಂತಹ ಪೀಠದ ಅಧಿಕಾರಿ ಆಗತ್ತೇನಂಥೇಳಿ. ಅವರು ಒಂದು ದಿವಸ ಸಜ್ಜಲಗುಡ್ಡಕ್ಕೆ ಬಂದ ಶರಣಮ್ಮ ತಾಯಿಯ ಒಂದು ಆಶೀರ್ವಾದ ಪಡಿಬೇಕಂತ ಬಂದು ಕುಂತಿದ್ರು. ಒಳಗೆ ಮಾತ್ರ ಅಹಂಕಾರ ಇತ್ತು. ತಾಯಿ ಶರಣಮ್ಮನವರು ಯಾರನ್ನ ನೋಡಿದ ಕೂಡಲೇ ಅವರ ಒಳಗೆ ಹೊರಗೆ ಎಲ್ಲ ಅವ್ರಿಗೆ ಗೊತ್ತಾಗಿಬಿಡ್ತಿತ್ತು. ಅವ್ರನ್ನ ನೋಡಿ ಶರಣಮ್ಮನವರು ಅಂದ್ರಂತ, ಯಪ್ಪ ಯಾರು ಬಂದರೂ ಸಹಿತ ಯಪ್ಪ ಅನ್ನೋದ್ಲಿ ಮಾತಾಡ್ತಿರ್ಕಿಲ್ಲ ಅಂತ ನೋಡ್ರಿ. ಯಪ್ಪ ಸ್ವಾಮಿ ಆಗ ಅವ್ರ ಮನಸ್ಸಿಗೆ 100 ವರ್ಷ ದಾಟಿರ್ಬೇಕ್ರಿ ಯಪ್ಪ ಅಂತಂತಿದ್ರಂತ ನೋಡ್ರಿ. ಶರೀರಕ್ಕೆ 100 ವರ್ಷ ಆಗೋದಲ್ಲ, ಮನಸ್ಸಿಗೆ 100 ವರ್ಷ ಆಗಿರ್ಬೇಕಂಥೇಳಿ ಎಷ್ಟೊಂದು ಸರಳವಾದಂಥ ಮಾತನ್ನು ಹೇಳಿದ್ರಲ್ಲಿ ಅಂತ. ಸ್ವಾಮಿ ಆಗಬೇಕಂದ್ರೆ ಅಷ್ಟು ಸರಳ ಇಲ್ರಿಪ್ಪ, 100 ವರ್ಷ ದಾಟಿರ್ಬೇಕು ಮನಸ್ಸಿಗೆ. ನಾ ಅನ್ನುವ ಭಾವ ಒಳಗಿರಬಾರ್ದ್ರಪ್ಪ. ಅಹಂಕಾರ ಅನ್ನೋದು ಬಂತಂದ್ರೆ ಅದು ಕೇಡಿಗೆ ಕಾರಣರಾಕತ್ರಿಯಪ್ಪ ಅಂಥೇಳಿ ಶರಣಮ್ಮನವರು ಉದ್ಗಾರ ತೆಗೆದಿದ್ರಂತ. ಅವ್ರ ಮಾತಿನ ಕಡೆ ಅಷ್ಟೇನು ಲಕ್ಷ್ಯ ಕೊಡಲಿಲ್ಲ ಅವರು. ಮುಂದೆ ಆ ಮರಿದೇವರು ಪೀಠಾಧಿಕಾರಿಗಳು ಆದರೂ, ಆದ್ರೆ ಸ್ವಲ್ಪ ದಿವಸನೊಳಗನ ಒಂದು ಅಪಕೀರ್ತಿಗೇನೂ ಪಾತ್ರರಾದರು. ಹಿಂಗೆ ಶರಣಮ್ಮ ತಾಯಿಯವರ ಒಂದು ಜ್ಞಾನ ವಿಶೇಷವಾಗಿತ್ತಂತ ಹೇಳ್ಬೋದು. ಶರಣಮ್ಮ ತಾಯಿಯವರು ಶಿವ ಸಾಯುಜ್ಯವನ್ನು ಹೊಂದಾಕ ಇನ್ನೊಂದು 2 ದಿವಸ ಅಷ್ಟ ಉಳಿದಿತ್ತಂತ ನೋಡ್ರಿ. ಶರಣಮ್ಮ ತಾಯಿಯವರಿಗೆ ಬಾಹ್ಯ ಪ್ರಜ್ಞೆ ಅನ್ನೋದು ಇದ್ದಿದ್ದಿಲ್ಲ. ಆದ್ರೆ ಅವರ ಆಂತರಿಕ ಪ್ರಜ್ಞೆ ಮಾತ್ರ ಯಾವಾಗಲೂ ಕ್ರಿಯಾಶೀಲನ ಇತ್ತಂತ ನೋಡ್ರಿ. ಆ ಸಮಯದೊಳಗೆ ತಾಯಿಯವರ ಸೇವೆಯಲ್ಲಿ ನಿಂತಹ ಆಳಂದ ನಂದವಾಡಗಿ ಪೂಜ್ಯ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಯವರು ಅಲ್ಲಿ ಅಮ್ಮನ ಸೇವಾ ಮಾಡ್ತಿದ್ರಂತ ನೋಡ್ರಿ. ಅಮ್ಮಗೆ ಹೊರಗೆ ಅರಿವಿದ್ದಿದ್ದಿಲ್ಲ. ಆವಾಗ ಆ ಪೂಜ್ಯರು ಅಮ್ಮನ ಕಿವಿ ಒಳಗೆ ಹೋಗಿ ಅಮ್ಮ ಅಮ್ಮ ಅಂತ ಹೇಳ್ಕಾರ ಕೂಗಿದ್ರೆ ಯಾವ ಪ್ರತಿಕ್ರಿಯೆನೂ ಬರ್ತಿರ್ಕಿಲ್ಲಂತ. ಆದ್ರೆ ಅದ ಪೂಜ್ಯರು ಅಮ್ಮನ ಕಿವಿ ಒಳಗೆ ಬಸವ ಬಸವ ಅಂತವ್ರು ಅಂದ್ರಪ್ಪ ಅಂದ್ರೆ ಅವ್ರ ಜೋಡಿ ತಾಯಿಯವರು ಏನಂತಿದ್ರಂದ್ರೆ ಬಸವ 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 ಅಂತಿದ್ರಂತ ನೋಡ್ರಿ. ಅಮ್ಮ ಅಂದ್ರೆ ಹೂ ಅಂತಿರ್ಕಿಲ್ಲ, ಕಣ್ಣು ತೆಗಿತಿರ್ಕಿಲ್ಲ. ಆದ್ರೆ ಬಸವ ಬಸವ ಅಂದ್ರೆ ತಾವು ಬಸವ ಬಸವ ಅಂತಿದ್ರಂತ ನೋಡ್ರಿ. ಸಮಗ್ರ ಬದುಕನ ಬಸವಮಯವಾಗಿತ್ತವ್ರದ್ದು. ಅವರು ಎಂದಾದರೂ ದುಡ್ಡು ಎನ್ಸಾಕತ್ರಪ್ಪ ಅಂತಂದ್ರೆ ಒಂದೊಂದು ಎಣಿಕೆಗೆ ಬಸವ ಅಂತಿದ್ರಂತ ನೋಡ್ರಿ. ಬಸವ ಬಸವ ಅಂತಲೇ ಎನಿಸ್ತಿದ್ರು. 1 ಬಸವ, 2 ಬಸವ, 3 ಬಸವ, 11 ಬಸವ, 100 ಬಸವ ಅಂತ ಹೇಳ್ಕಾರ 1 ರೂಪಾಯಿ ಎನಿಸಿದಾಗ ಒಮ್ಮೆ ಬಸವ ಅಂಥೇಳಿನ ಮುಂದಿನ ಅಕ್ಷರ ಎನಿಸ್ತಿದ್ರಂತ. ಅವರು ಕೂಡಿಸಿಟ್ಟಂಥ ಕಾಣಿಕೆಯ ದುಡ್ಡನ್ನು ಕೇವಲ ಜಗತ್ ಕಲ್ಯಾಣಕ್ಕಾಗಿ ಉಪಯೋಗಿಸ್ತಿದ್ರು. ಯಾರಾದರೂ ಅದರೊಳಗಿಂದ ಹಣ ತೊಡಗು ಮಾಡ್ಕೊಂಡ್ರಪ್ಪ ಅಂದ್ರೆ ಅವ್ರಿಗೆ ಗೊತ್ತಾಕಿತ್ತಂತ. ಗೊತ್ತಾಗಿ ಒಂದು ಮಾತಂತಿದ್ರಂತ, ಬಸವ ಕೊಟ್ಟಿದ್ದ ಬಸವ ಒಯ್ದಪ್ಪ ಅಂತಿದ್ರು ನೋಡ್ರಿ. ಬಸವ ಕೊಟ್ಟಿದ್ದ ಬಸವ ಒಯ್ದ ತಗೊಂಡು ಹೋದ. ಇಂಥ ಒಂದು ಬಸವಣ್ಣನ ಮ್ಯಾಲ ಪ್ರೀತಿ ಇತ್ತು ಈ ತಾಯಿ Sajjalagudda Sharanammanavರಿಗೆ. ಇರುವಳ್ಳಿ ಕಂಬಳ್ಯಾಳದ ಕಲ್ಲೂರು ದೊಡ್ಡಪ್ಪ ಅಂತೇಳಿಕಾರ ಒಬ್ಬ ವ್ಯವಸಾಯವನ್ನು ಮಾಡುವಂಥ ರೈತರು.
ಭಕ್ತಿ ಒಳಗೆ ವಿಶೇಷವಾದಂಥ ಅಗ್ರಗಾಣ್ಯ ಸ್ಥಾನ ಅವರಿಗಿತ್ತು. ಹೃದಯವಂತರಿದ್ದರು. ಶರಣಮ್ಮ ತಾಯಿ ಮೇಲೆ ಬಹಳ ಪ್ರೀತಿ. ಹೊಲದಾಗ ತಮ್ಮ ಕೆಲಸ ಮುಗೀತಪ್ಪ ಅಂದ್ರೆ ಅವ್ರು ಏನು ಮಾಡ್ತಿದ್ರಂದ್ರೆ ಅಮ್ಮನ ಹಂತಕ್ಕೆ ಬಂದು ಯಾವಾಗಲೂ ಅಲ್ಲೇ ಉಳಿತಿದ್ರು, ಅವರು ಸೇವಾ ಮಾಡ್ತಿದ್ರು. ಮತ್ತು ಊರಿಗೆ ಹೊಂದಿಕೊಂಡನ ಇದ್ದಂತಹ ಬಂಗಾರದಂಥದ್ದು ಬೆಲೆ ಬಾಳುವ ಹೊಲವನ್ನು ಅಮ್ಮನವರಿಗೆ ಶಾಲಾ ಕಟ್ಟಡ ಕಟ್ಟಲಿಕ್ಕೆ ಅರ್ಪಣೆ ಮಾಡಿದಂಥ ಪುಣ್ಯಾತ್ಮರು ಈ ದೊಡ್ಡಪ್ಪ, ಕಲ್ಲೂರು ದೊಡ್ಡಪ್ಪನವರು. ಮತ್ತು ನೋಡ್ರಿ, ಈ ಶರೀರ ಪ್ರಾರಬ್ಧ ಅನುಸಾರವಾಗಿ ಸುಖ ದುಃಖ ಅನುಭವಿಸ್ತಿರ್ತೈತಿ. ಹಂಗೆ ಆ ಕಲ್ಲೂರು ದೊಡ್ಡಪ್ಪಗೆ ಕುಷ್ಠರೋಗ ಬಂತ್ರಿ. ಕುಷ್ಠರೋಗ ಬಂತು. ಹೊಲದಾಗನ ಒಂದು ಮನೆ ಇತ್ತು, ಹೊಲದಾಗ ಇಟ್ಟರು. ಮೈಯೆಲ್ಲ ಹುಣ್ಣಾಗಿ ಕೊಳತು ನಾರ್ತಿತ್ತು, ಬೆರಳೆಲ್ಲ ಮುದುಡಿಯಾಗಿದ್ದು, ಕಣ್ಣ ತೆಗಿಯಾಕೆ ಬರ್ತಿರ್ಕಿಲ್ಲ. ಇನ್ನೇನು ಭಾಳ ಆದ್ರೆ 2 ದಿವಸ ಬದುಕಬಹುದಷ್ಟೆ. ಕಲ್ಲೂರು ದೊಡ್ಡಪ್ಪ ಶರಣಮ್ಮ ತಾಯಿಯವರು ಲಿಂಗಾರ್ಚನೆ ಮಾಡ್ಕೋತ ಕುಂತಾರ. ಪಟ್ನ ಹೃದಯದೊಳಗೆ ಆ ಕಲ್ಲೂರು ದೊಡ್ಡಪ್ಪ ಕಂಡ. ಪಟ್ನ ಎದ್ದ ತಮ್ಮ ಸೇವಕರಿಗೆ ಹೇಳ್ತಾರ, ಕಲ್ಲೂರು ಬಸಪ್ಪನ ಹೊಲಕ್ಕೆ ಹೋಗು ನಡೀರಿಪ್ಪ ಅಂತ ಹೇಳ್ಕಾರ. ಅಮ್ಮ ಊರು ಹೊರಗೆ ಹೊಲದಾಗ ಅವನಿಟ್ಟಾರ, ಗೊತ್ತಾಗೈತೆ ನಡಿಯೋ ಅಂತ ಹೇಳ್ಕಾರ. ಕರ್ಕೊಂಡು ಆ ಮನೆಯೊಳಗೆ ಕಾಲಿಡುಗುಡ್ದ ಗೊಮ್ಮಂತ ವಾಸನೆ ಬಂತು, ಕೊಳತ ನಾರ್ತಿತ್ತು ಶರೀರ. ಹೋಗಿ ಆ ಕಲ್ಲೂರು ದೊಡ್ಡಪ್ಪನ ಮೈ ಮೇಲಿನ ಬಟ್ಟೆ ತೆಗೆಸಿ ಕೇವಲ ಲಂಗೋಟಿ ಮಾತ್ರ ಇಡಿಸಿ ಕರುಣಾದೃಷ್ಟಿಯಿಂದ ನೋಡಿದ್ರಂತ ನೋಡ್ರಿ ಒಮ್ಮೆ. ಕರುಣಾರಸದ ಕೂಡಿ ಹರಿವ ಕಟಾಕ್ಷದ ಅಂತ ಹೇಳ್ಕಾರ ನಿಜಗುಣ ಶಿವಯೋಗಿಗಳು ಒಂದು ಕಡೆ ಹೇಳ್ತಾರೆ. ಹಂಗೆ ಕರುಣಾರಸದ ಕೂಡಿ ಹರಿತಿತ್ತು ಅಮ್ಮನ ಕಣ್ಣಾಗ. ಒಂದು 10 ನಿಮಿಷ ಅಲ್ಲೇ ಕುಂತು ಧ್ಯಾನ ಮಾಡಿ ಕಣ್ಣು ತೆಗೆದು ಹೇಳಿದ್ರಂತ, ದೊಡ್ಡಪ್ಪ ನಿನಗೇನಾಗೋದಿಲ್ಲ, ನೀ ಸಾಯೋದಿಲ್ಲ, ನೀ ಬದುಕತಿ, ಚಿಂತೆ ಮಾಡಬೇಡ ಅಂತ ಹೇಳಿಕಾರ ಹೇಳಿ ಬಂದರು. ಅವರ ಒಂದು ಆಶೀರ್ವಾದದ ಫಲ, ಅವರ ಒಂದು ತಪಸ್ಸಿನ ಶಕ್ತಿ ಕುಷ್ಠರೋಗ ಎಲ್ಲ ಸ್ವಲ್ಪ ದಿವಸದೊಳಗನ ಮಾಯಾಗಿ ಏನಾಯ್ತು ಅಂತಂದ್ರೆ, ಆರೋಗ್ಯವಂತನಾದ. ಎಂಥ ಒಂದು ತಪಶಕ್ತಿ ಅಂತ Sajjalagudda Sharanamma ತಾಯಿಗೆ. ಲಿಂಗಾಯತ ಧರ್ಮ ತತ್ವಾಚರಣೆಗಳನ್ನು ಪಾಲಿಸಿಕೊಂಡು ಬಂದಿದ್ದ ಅಮ್ಮನವರನ್ನು ಕಂಡ್ರ ಕಣ್ಣು ಮುಂದೆ ಶಿವಶರಣರನ್ನೇ ಬಂದು ನಿಂತಂಗೆ ಆಕ್ಕತಿ ಅಂಥೇಳಿ ಸಿದ್ಧಗಂಗೆಯ ಪೂಜ್ಯರು ಸಿದ್ಧಗಂಗಾ ಶ್ರೀಗಳು ಉದ್ಗಾರವನ್ನು ತೆಗೆದಿದ್ರು ಶಿವಕುಮಾರ ಮಹಾಸ್ವಾಮಿಗಳು. ವಚನಗಳಲ್ಲಿ ಕಾಣುವ ಅಕ್ಕನ ಭಾವತೀವ್ರತೆ, ಲಿಂಗಾಂಗ ಸಮರಸದ ಚಿತ್ಕಳೆ ಶರಣಮ್ಮನವರ ಬದುಕಿನಲ್ಲಿ ಬೆಳಕಾಗಿ ಚಲ್ಲುವರಿದಿದೆ ಅಂತ ಹೇಳಿಕಾರ ತಿಪ್ಪೇರುದ್ರ ಸ್ವಾಮಿಯವರ ಅಮ್ಮನವರನ್ನು ನೋಡಿ ಹೇಳಿದರು. ಕರುಣೆಯೇ ಕಣ್ಣಾಗಿ ಭಾವವು ಹಣ್ಣಾದ ಪುಣ್ಯದ ಪುತ್ಥಳಿ ಅಮ್ಮನವರು ಅಂತ ಹೇಳಿಕಾರ ಸಿದ್ದಯ್ಯ ಪುರಾಣಿಕರವರು ಸಹಿತ ಶರಣಮ್ಮನವರನ್ನು ನೋಡಿ ವಿಶೇಷವಾಗಿ ಗುಣಗಾನವನ್ನು ಗೈದಿದ್ರು ಅಂತ ಹೇಳ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ಮಾಡಿದರು. ಯಾವ ಪರಪುರುಷನನ್ನೂ ಸಹಿತ ತಾಯಿಯವರು ಮುಟ್ಟಿಸ್ಕೊಂಡಿದ್ದಿಲ್ಲ. ತಾಯಿಯವರು ಏನು 24/4/1981ರೊಳಗೆ ಶಿವೈಕ್ಯರಾದರು, ಆ ಸಮಯದೊಳಗೆ ಅವರ ಒಂದು ಆ ಪುಣ್ಯಮಯವಾದ ದೇಹವನ್ನು ಕೆಲವು ಜನ ಮುಟ್ಟಬೇಕಾದಂಥ ಪರಿಸ್ಥಿತಿ ಬಂತು. ಮೆರವಣಿಗೆ ಮಾಡೋ ಸಮಯದೊಳಗೆ ಅಮ್ಮನವರನ್ನು ಮುಟ್ಟಿದ ಒಂದು ಕ್ಷಣದೊಳಗೆ ಮಳೆಯಾಗಿ ಮತ್ತು ಅವರ ಮೈ ಮಡಿಯಾದಂಥ ಲೀಲೆಯನ್ನು ನಾವು ಇವತ್ತಿನ ಮಠನೂ ಸಹಿತ ಸ್ಮರಿಸಬಹುದು. ಅಂತಹ ಜಗನ್ಮಾತೆ Sajjalagudda Sharanamma ತಾಯಿ ಕೂಡಲ ಸಂಗಮನಾಥನ ಒಂದು ಜಾತ್ರಾ ಮಹೋತ್ಸವದ ದಿವಸನ ಐಕ್ಯರಾದರು. ಸಂಗಮನಾಥನ ನೆನೆಸ್ಕೋತ ಅಲ್ಲಿ ಹೋಗಬೇಕಾಗಿದ್ದಂಥ ವಿಭೂತಿ ಉಂಡೆಗಳು ಶರಣಮ್ಮನಂತಕ್ಕೆ ಬಂದು ಅಲ್ಲಿ ಒಂದು ಲೀಲೆನ ಆಗಿ ಹೋತು. ಅವರ ದೇಹವನ್ನು ಬಿಟ್ಟಿದ ದಿವಸನ ಗುಡದೂರಿನೊಳಗೆ ಪೂಜ್ಯ ನೀಲಕಂಠ ತಾತ, ಪೂಜ್ಯ ವೀರಮ್ಮ ತಾಯಿ ದಂಪತಿಗಳಿಗೆ ಒಂದು ಹೆಣ್ಣು ಮಗುವಿನ ಜನ್ಮವಾಯಿತು. ಆ ಮಗುವಿಗೆ ಶರಣಮ್ಮ ಅಂತನ ಪೂಜ್ಯರ ಹೆಸರಿಟ್ಟರು. ಅದ ಶರಣಮ್ಮ ಪೂಜ್ಯರು ಇವತ್ತು ಆ ಒಂದು ಸಜ್ಜಲಗುಡ್ಡದೊಳಗೆ ನಿಂತರ. ಅದೇ ಶರಣಮ್ಮನ ರೂಪದೊಳಗೆ ತಮ್ಮ ಸೇವೆಯನ್ನು ಸಮಾಜಕ್ಕೆ ಸಲ್ಲಿಸಕತ್ತಾರ. ಅಂತಹ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಬರುವ 29ನೇ ತಾರೀಕಿಗೆ ಸಜ್ಜಲಗುಡ್ಡದ ಅಮ್ಮನಿಗೆ ಮಹಾರಥೋತ್ಸವ, ಜಾತ್ರಾ ಮಹೋತ್ಸವ, ಆ ಒಂದು ಪುಣ್ಯಕಾಲವನ್ನು ನಾವು ಸ್ಮರಿಸಿ ತಾಯಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.